Welcome to Damayanti Paaka. ನಾನು ಒಂದು ಲಂಚ್ ರೆಸಿಪಿಲಿ ರೆಡಿ ಮಾಡಿದ್ದೀನಿ. ರುಚಿಕರವಾದ ಆರೋಗ್ಯಕರವಾದ ರೆಸಿಪಿ ಅಂತ ಹೇಳಿದರೆ ತಪ್ಪಾಗಲ್ಲ. ಇದು ಹೇಗೆ ರೆಡಿ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮೊಂದಿಗೆ ಇದನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಕೋರ್ಸ್ ಬಂದು ಪಪ್ಪು ಸಾರು, ಗೋಂಗೂರ ಪಪ್ಪು ಸಾರು ಮತ್ತು ಎರಡು ರೀತಿ ಪಲ್ಯ ಮತ್ತು ಸ್ಯಾಲೆಡು ನಾನು ರೆಡಿ ಮಾಡಿದ್ದೀನಿ ಇಲ್ಲಿ. ಸೊ ನಾನು ಹೇಗೆ ತಯಾರು ಮಾಡಿದೆ ಅನ್ನೋದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. Enjoy the video. ಇಲ್ಲಿ ನಾನು ಎರಡು ರೀತಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಗೋಂಗೂರ ಮತ್ತು ಪಾಲಕ್ ಸೊಪ್ಪು. ಅಷ್ಟೇ ಅಲ್ಲದೆ ಬೇಳೆಗಳು ಬಂದು ಹೆಸರು ಬೇಳೆ ಮತ್ತು ತೊಗರಿ ಬೇಳೆ ನಾನು ತೊಗೊಂಡಿದ್ದೀನಿ. ಇದನ್ನು ನಾನು 2 ಗಂಟೆಗಳ ಕಾಲದಿಂದ ನಾನು ನೆನೆಯೋಕ್ಕಿಡ್ತಾ ಇದ್ದೀನಿ. ಮೊದಲು ಇದನ್ನು ಚೆನ್ನಾಗಿ ತೊಳ್ಕೊಂಡು ನಂತರ ಇದಕ್ಕೆ 2 ಸ್ಪೂನ್ ಎಣ್ಣೆ ಮತ್ತು ಅರಿಶಿಣ ಹಾಕಿ ರೆಡಿ ಇಟ್ಕೊಳ್ತೀನಿ. ಸೊ that ನಂತರ 2 ಅವರ್ ಆದಮೇಲೆ ಅದನ್ನು ಒಲೆ ಮೇಲೆ ಇಟ್ಟು ನಾನು 5 ವಿಜಿಲ್ ನಾನು ಕುಡಿಸ್ಕೊಳ್ತೇನೆ. ಇದಲ್ಲದೆ ನೀವು ಬೇರೆ ರೀತಿಯಾದ ಬೇಳೆಗಳನ್ನ ಸಹ ನೀವು ಬಳಸಬಹುದು. ಅಡುಗೆ ಮಾಡೋಕ್ಕೆ ಮೊದಲು ಪ್ರಿಪ್ರೇಷನ್ ಇದೆ ನೋಡಿ, ಅದೇ ಭಾಳ ಸಮಯ ತಗೊಳ್ಳುವಂಥದ್ದು. ಈಗ ನಾನಿಲ್ಲಿ ಪ್ರಿಪ್ರೇಷನ್ ಶುರು ಮಾಡಿದ್ದೀನಿ. ಆಗಲೇ ಬೀನ್ಸ್ ತೊಗೊಂಡಿದ್ದೀನಿ ಮೊದಲು, ಅದರ ತುದಿಗಳನ್ನ ತೆಗೆದು ರೆಡಿ ಮಾಡಿಕೊಂಡು ನೀರಲ್ಲಿ ತೊಳೆದು ಅದನ್ನು ಸಣ್ಣಗೆ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇದಾದ ನಂತರ 2 ಈರುಳ್ಳಿ ತೊಗೊಂಡಿದ್ದೀನಿ. ಸೊ 2 ಈರುಳ್ಳಿ ಸಾಕಾಗುತ್ತೆ ನನಗೆ. ಎರಡು ಪಲ್ಯ ಮತ್ತು ಒಂದು ಮತ್ತು ಪಪ್ಪು ಸಾರಿಗೆ ಬೇಕಾಗುವಂಥದ್ದು ನನಗೆ. ಒಂದು ಪಪ್ಪು ಸಾರಿಗೆ ಹಾಕ್ತೇನೆ ಮತ್ತು ಇನ್ನು ಒಂದು ಈರುಳ್ಳಿನ ಅರ್ಧ ಅರ್ಧ ಮಾಡಿ ಪಲ್ಯಗಳಿಗೆ ಹಾಕ್ಕೊಳ್ತೀನಿ ನಾನು. ಸೊ 2 ಈರುಳ್ಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಈರುಳ್ಳಿನ ನೀಟಾಗಿ ನೀರಲ್ಲಿ ತೊಳೆದು ಸಣ್ಣಗೆ ಹೆಚ್ಚಿ ಇಟ್ಕೋಬೇಕು. ಈರುಳ್ಳಿ ಆಯ್ತು ಹೆಚ್ಕೊಂಡೀಗ ನೆಕ್ಸ್ಟು ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಸಾರಿಗೆ ಮಾತ್ರ ಹಾಕ್ತಾರೆ, ಸಾರು ಆ ಸೊಪ್ಪು ಭಾಳ ಹುಳಿ ಇರೋದ್ರಿಂದ ಸೊ ಒಂದೇ ಒಂದು ಟೊಮೆಟೊ ಸಾಕಾಗುತ್ತೆ ಸಾರಿಗೆ. ಸ್ವಲ್ಪ ರುಚಿ ಬರಲಿ ಅಂದ್ಬಿಟ್ಟು ಸೊ ಒಂದೇ ಒಂದು ಟೊಮೆಟೊ ನಾನು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ನಂತರ ಸೊಪ್ಪನ್ನ ನಾವು ಪಾಲಕ್ಕು ಮತ್ತು ಗೋಂಗೂರ ಸೊಪ್ಪು ಹೇಳಿದ್ನಲ್ಲ, ಅದನ್ನು ಬಿಡಿಸಿ ತೊಳೆದು ನೀಟಾಗಿ ಉಪ್ಪು ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೇನೆ. ಅದನ್ನು ನಾನೀಗ ಸಣ್ಣಗೆ ಹೆಚ್ಚ್ತಾ ಇದ್ದೀನಿ.
ನಿಮಗೆ ಹೆಚ್ಚಕ್ಕೆ ಇಷ್ಟ ಇಲ್ಲ ಅಂತಂದರೆ ಇದನ್ನು ಹಾಗೆಯೇ ಸೊಪ್ಪನ್ನ ಹಾಗೆ ಬೇಳೆಗೆ ಹಾಕಿ ಕುದಿಸ್ಕೊಂಡು ಅದನ್ನು ಬೆಂದ ಮೇಲೆ ಮಸ್ಕೋಬೋದು ನೀವು ಅದನ್ನು ಬೇಕಾದರೆ ಮತ್ತಿನ ಕೋಲಿಂದ ಮಸ್ಕೊಂಡು ಪಪ್ಪು ಸಾರು ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾನು ಹೆಚ್ಚಿಬಿಟ್ಟು ಹಾಗೆಯೇ ಹಾಕ್ಕೊಳ್ತೇನೆ. ಸೊಪ್ಪೆಲ್ಲ ಹೆಚ್ಚಿದಾಯ್ತು. ಈಗ ನೋಡಿ ಈ ರೀತಿ ಹೆಚ್ಕೊಂಡಿದ್ದೀನಿ. ಈಗ 2 ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟ್ನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸಹ ತೊಳೆದು ತುರಿದು ಇಟ್ಕೊಳ್ತೀನಿ. ಇದನ್ನು ನಾನು ಬೀಟ್ರೂಟನ್ನು ತುರಿದು ಇಟ್ಕೊಳ್ತೇನೆ. ತುರಿಯೋದಕ್ಕೆ ಎಷ್ಟೇ ಥರ ಇನ್ಸ್ಟ್ರೂಮೆಂಟ್ ಬಂದ್ರೂ ಕೂಡ ನಮಗೆ ಈ ಥರ ಹಳೆ ಕಾಲದ ಒಂದು ಇದ್ರಲ್ಲಿ ತುರಿಯೋದೇ ಈಸಿ ತುಂಬ. ಸೊ it's very friendly ಆಗಿದೆ ಇದು, ನನಗೆ ಹ್ಯಾಂಡಿ ಆಗಿದೆ. ಸೊ ಇದ್ರಲ್ಲಿ ನಾನು ತುರ್ಕೊಳ್ತೀನಿ ಯಾವಾಗಲೂ. ಇದರಲ್ಲಿ ನನಗೆಲ್ಲ ಏನು ತುರಿಯುವಂಥ ಯಾವುದೇ ಒಂದು ಇದಿದ್ರು ಇದರಲ್ಲೇ ಮಾಡ್ಕೊಳ್ಳೋದು ನಾನು. ಸೊ ಇದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಬೌಲಲ್ಲಿ ಹಾಕಿ ಇಟ್ಕೊಳ್ಳೋಣ ಇದನ್ನು ಒಂದು ಬೌಲಲ್ಲಿ. ನಂತರ ಒಂದು ಸೌತೆಕಾಯಿ ಮತ್ತು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಸೌತೆಕಾಯಿ ಕಹಿ ಇರುತ್ತೆ ತೊಟ್ಟಿನ ಭಾಗದಲ್ಲಿ, ಆ ತೊಟ್ಟಿನ ಭಾಗದಲ್ಲಿ ಕಹಿ ತಕ್ಕೊಂಡಿದ್ದೀನಿ. ಸಿಪ್ಪೆ ತಗೊಂಡು ಕ್ಯಾರೆಟ್ ಸಹ ಸಿಪ್ಪೆ ತೆಗೆದು ಆದಷ್ಟು ಸ್ಲ್ಯಾಬ್ನ ನೀಟಾಗಿ ಇಟ್ಕೊಳ್ಳೋಕ್ಕಾದಷ್ಟು ನಾನು ಪ್ರಯತ್ನ ಮಾಡ್ತೀನಿ ಅಡುಗೆ ಮಾಡುವಾಗ. ಸೊ ಈಗ ಅದನ್ನು ತುರ್ಕೊಳ್ಳೋಣ. ಸೌತೆಕಾಯಿನ ಹೆಚ್ಚಿಕೊಳ್ತೀನಿ ಮತ್ತು ಕ್ಯಾರೆಟ್ನ ತುರ್ಕೊಳ್ತಾ ಇದ್ದೀನಿ. ಸ್ಯಾಲೆಡ್ಗೆ ಮಾಡ್ತಾ ಇರೋದು, ರೆಡಿ ಮಾಡ್ತಾ ಇರೋದು. ಅರ್ಧದಷ್ಟು ಮಾತ್ರ ಸೌತೆಕಾಯಿನ ನಾನು ಬಳಸ್ತಾ ಇದ್ದೀನಿ. ಒಂದೊತ್ತಿನ ಊಟಕ್ಕೆ ಇದು ಸ್ಯಾಲೆಡು ಸಾಕಾಗುತ್ತೆ ನಮಗೆ. ಆದಷ್ಟು ಸಣ್ಣಗೆ ಹೆಚ್ಕೊಂಡ್ರೆ ಒಳ್ಳೆಯದು ಸೌತೆಕಾಯಿನ. ಇದನ್ನು ಸಹ ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ಈ ಸ್ಯಾಲೆಡ್ಗೆ ಕಡಲೆಕಾಯಿ ಬೀಜ ಹುರಿದು ನಾನು ಸಿಪ್ಪೆ ತೆಗೆದು ಇಟ್ಟಿದ್ದೆ. ಅದನ್ನು ನಾನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಸ್ಯಾಲೆಡಿಗೆ ಚೆನ್ನಾಗಿರುತ್ತೆ. ಸೊ ಎಲ್ಲ ತಯಾರಿ ಆಗಿದೆ ನೋಡಿ, ಈ ರೀತಿ ತಯಾರಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಕುಕ್ಕಿಂಗ್ ಶುರು ಮಾಡೋಣ.
ಮೊದಲಿಗೆ ಬೇಳೆನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ ನಾನು, ಅದು ಕುದಿಯೋಕೆ ಇಟ್ಟಿದ್ದೀನಿ. 1 ಅವರ್ ಹತ್ತತ್ರ ಆಗಿದೆ ಅಡುಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕೆ ನನಗೆ. ಸೊ ಈಗ ಬೇಳೆನ ನಾನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. 1 ಗ್ಲಾಸಷ್ಟು ಅಕ್ಕಿ ತೊಗೊಂಡು, ಅಕ್ಕಿ ನಾನು ನೆನೆಸಿ ಅನ್ನ ಮಾಡೋದು ಯಾವಾಗಲೂ. ಸೊ ಹಾಗಾಗಿ ಅಕ್ಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಸೊ ಅಷ್ಟೊತ್ತಿಗೆ ಬೇಳೆ ಕುದೀತಾ ಇದೆ. ಈಗ ಇದನ್ನು ವೆಯ್ಟ್ ಹಾಕಿ ಮುಚ್ಚಳ ಮುಚ್ಚಿ ಇಡ್ತಾಯಿದ್ದೀನಿ. ಇದೊಂದು 5 ವಿಜಿಲ್ ಆಗುತ್ತೆ. ಈಗ 5 ವಿಜಿಲ್ ಆದಮೇಲೆ ನೆಕ್ಸ್ಟ್ ಪ್ರಾಸೆಸ್ ಶುರು ಮಾಡಬೇಕು. ಕುಕ್ಕರ್ ಕೂಗಿದಾಗಿದೆ. ಈಗ ಅನ್ನಕ್ಕೆ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಅರ್ಧ ಚೊಪ್ಪಿನಷ್ಟು ತೆಂಗಿನಕಾಯಿನ ನಾನು ತುರಿದು ಇಟ್ಕೊಂಡಿದ್ದೀನಿ ಎಲ್ಲ ಪಲ್ಯಗಳಿಗೆ ಹಾಕೋದಕ್ಕೆ. ಮೊದಲಿಗೆ ಪ್ಯಾನ್ ಒಂದು ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ 1 ಸ್ಪೂನಷ್ಟು ತುಪ್ಪ. ಇದು ಬಂದು ಪಪ್ಪು ಸಾರಿಗೆ ನಾನು ಮಾಡ್ತಾ ಇರೋ ಪ್ರಿಪ್ರೇಷನು, ಪಪ್ಪು ಸಾರಿಗೆ ನಾನು ಮಾಡ್ತಾ ಇರೋಂಥ ಒಗ್ಗರಣೆ ಕೊಡ್ತಾಯಿದ್ದೀನಿ ಇದಕ್ಕೆ. ಸೊ ಮೊದಲಿಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಉದ್ದಿನ ಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ 2 ಮೆಣಸಿನಕಾಯಿ, ಒಣಗಿದ ಮೆಣಸಿನ್ಕಾಯಿ ಮತ್ತು ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿ, 2 ಹೋಳಾಗಿ ಹೆಚ್ಕೊಂಡು ಹಾಕಿದ್ದೀನಿ ಅದನ್ನು, ಮೆಣಸಿನ್ಕಾಯಿನ ಖಾರ ಬಿಡಲಿ ಅಂತ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಶುಂಠಿ, 1 ಇಂಚಷ್ಟು ಶುಂಠಿ, ಒಂದು 10 ಎಸಳಷ್ಟು ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈರುಳ್ಳಿ, ಆಗಲೇ ಹೇಳ್ದಂಗೆ ಒಂದು ಈರುಳ್ಳಿಯನ್ನು ನಾನು ಸಾರಿಗೆ ಬಳಸ್ಕೊಳ್ತಾ ಇದ್ದೀನಿ. ಇಲ್ಲಿ ಹೆಚ್ಚಿಟ್ಟಿದ್ದಂಥ ಈರುಳ್ಳಿಯಲ್ಲಿ ಒಂದು ಈರುಳ್ಳಿನ ನಾನು ಸಾರಿಗೆ ಬಳಸ್ಕೊಳ್ತಾ ಇದ್ದೀನಿ. ನಂತರ ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೆಟೊ ಹೆಚ್ಚಿದ್ವಲ್ಲ ಅದನ್ನು ಹಾಕಿ ಅದನ್ನು ಸಹ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಫ್ರೈ ಆಗೋವಾಗೇ ಅದಕ್ಕೆ ಸ್ವಲ್ಪ ಅರಿಶಿನ, ಕರಿಗೆ ನಿಮ್ಗೆ ಎಷ್ಟು ಗ್ರೇವಿಗೆ ಎಷ್ಟು ಬೇಕಾಗತ್ತೆ ಅಂತ ಅನಿಸುತ್ತೆ ಅಷ್ಟು ಉಪ್ಪು, 1-1.5 ಸ್ಪೂನಷ್ಟು ಉಪ್ಪು ಕಣ್ಣಳತೆಗೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಟೊಮೆಟೊ. ಈಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಸೊಪ್ಪು, ಆ ಸೊಪ್ಪನ್ನ ಹಾಕಿ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇದನ್ನು ಫ್ರೈ ಮಾಡೋಣ. ಸೊಪ್ಪು ಎಷ್ಟೇ ಇದ್ರೂ ಅದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಅದರ ಕ್ವಾಂಟಿಟಿ ತುಂಬ ಕಮ್ಮಿ ಆಗೋಗುತ್ತೆ.
ನೋಡಿ ಕ್ವಾಂಟಿಟಿ ಎಷ್ಟು ಕಮ್ಮಿ ಆಗೋಗಿದೆ ಅಂತ. ಈಗ ನೆಕ್ಸ್ಟ್ ಬಂದು ರುಚಿಗೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಖಾರ ಆಲ್ರೆಡಿ ನಾವು ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇರುತ್ತೆ. ಅದು ಈ ಆಂಧ್ರ ಪಪ್ಪು ಸಾರಂದರೆ ಸ್ವಲ್ಪ ಖಾರನೇ ಇರುತ್ತೆ ಯೂಶ್ವಲಿ. ಸೊ ಹಾಗಾಗಿ ನಾನು ಸಹ ಸ್ವಲ್ಪ ಖಾರ ಸ್ವಲ್ಪ ಮುಂದೆ ಇಟ್ಟಿದ್ದೇನೆ. ಮೆಣಸಿನ್ಕಾಯಿ ಜೊತೆಯಲ್ಲಿ ಒಂದು ಸ್ಪೂನ್ ಖಾರದ ಪುಡಿ ಸಹ ನಾನು ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕಿದು. ನಂತರ ಈಗೇನು ಮಾಡೋಣ ಅಂತಂದರೆ, ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ನಾವಾಗಲೇ, ಆ ಬೇಳೆ ಬೆಂದಿದೆ. ಅದನ್ನು ನಾನೇನು ಮಾಡ್ತೀನಿ ಈಗ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಬೆಂದಿದೆ, ಸೊ ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸೌಟಲ್ಲಿ ಹಾಗೆ ಅಂದ್ಕೊಂಡು ಅದನ್ನು ನಾವು ಬೇಯಿಸ್ತಾ ಇದ್ದೀವಲ್ಲ ಈಗ, ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಸಹ ಸೇರಿಸ್ಕೊಳ್ಳೋಣ ಈಗ ಬೇಳೆನ ಸಾರಿಗೆ. ಈ ಸ್ಟೇಜಲ್ಲೇ ನೀವು ಸ್ವಲ್ಪ ಉಪ್ಪು ಅಥವಾ ಖಾರ ಏನಾದ್ರು ಇನ್ನೂ ಬೇಕು ಅಂತಿದ್ರೆ ಈ ಸ್ಟೇಜಲ್ಲೇ ಹಾಕ್ಕೊಳ್ಬೋದು ನೀವು. ಮತ್ತು ಸ್ವಲ್ಪ ನೀರು ಎಷ್ಟು ಲಿಕ್ವಿಡ್ ಆಗಬೇಕು ನಿಮಗೆ ಪಪ್ಪು ಸಾರು ಅನ್ನೋದು ನೋಡಿಕೊಂಡು ಹಾಕ್ಕೊಳ್ಬೇಕು. ಎಲ್ಲ ಬೆಂದಿರೋದ್ರಿಂದ ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಅಂತ ಗಟ್ಟಿಯಾದ ಪದಾರ್ಥ ಯಾವುದೂ ಇಲ್ಲ ಇದರಲ್ಲಿ, ತುಂಬ ಹೊತ್ತು ಬೇಯುವಂಥದ್ದು. ಸೊ ಒಂದು 2 ಕುದಿ ಬಂದರೆ ಸಾಕಾಗುತ್ತೆ ನಿಮಗೆ. ಇದನ್ನು ಈಗ ನಾನು ಸರ್ವಿಂಗ್ ಬೌಲ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಪಪ್ಪು ಸಾರು ರೆಡಿ ಆಯಿತು. ರುಚಿಕರವಾದ ಆಂಧ್ರ ಶೈಲಿಯ ಪಪ್ಪು ಸಾರು ರೆಡಿಯಾಗಿದೆ ಈಗ. ಇದಕ್ಕೆ ಕೆಲವರು ಹುಣಸೆಹಣ್ಣು ಸಹ ಹಾಕ್ಕೊಳ್ತಾರೆ, ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಬೋದು. ಸೊಪ್ಪೆ ಆಲ್ರೆಡಿ ತುಂಬ ಹುಳಿ ಇರೋದ್ರಿಂದ ನಾನು ಹುಣಸೆಹಣ್ಣನ್ನು ನಾನಿಲ್ಲಿ ಬಳಸಿಲ್ಲ. ಮುಂದಿನ ತಯಾರಿ ಮಾಡೋಣ ಈಗ. ನೆಕ್ಸ್ಟು ಮುಂದಿನ ತಯಾರಿ ಬಂದು ಪಲ್ಯಗಳು ಮಾಡ್ಕೊಳ್ಳೋದೀಗ. ಮೊದಲಿಗೆ ನಾನು ಒಂದು ಪ್ಯಾನ್ ಒಲೆ ಮೇಲಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದಿದ ತಕ್ಷಣ ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕಡಲೆಬೇಳೆ ಜಾಸ್ತಿನೇ ಹಾಕಿದ್ದೀನಿ. ಯಾಕೆ ಅಂತಂದರೆ ಬೀಟ್ರೂಟ್ ಪಲ್ಯಕ್ಕೆ ಸ್ವಲ್ಪ ಕಡಲೆಬೇಳೆ ಮುಂದೆ ಇದ್ದರೆ ಸ್ವಲ್ಪ ರುಚಿಯಾಗಿರುತ್ತೆ. ಸೊ ಹಾಗಾಗಿ ನೆಕ್ಸ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಅದೇ ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿಯಷ್ಟು ಈ ಪಲ್ಯಕ್ಕೆ ನಾನು ಬಳಸ್ತಾ ಇದ್ದೀನಿ ಬೀಟ್ರೂಟ್ ಪಲ್ಯಕ್ಕೆ. ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು, ಸಾಕಷ್ಟು ಫ್ರೈ ಆಗಿದೆ. ಈಗ ಇದಕ್ಕೀಗ ನಾನು ಏನು ಮಾಡ್ತೀನಿ, ತುರಿದಿರೋಂಥ ಬೀಟ್ರೂಟನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೆ. ನಾನು 2 ಬೀಟ್ರೂಟನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ ಪಲ್ಯಕ್ಕೆ. ಇದಕ್ಕೀಗ ಸ್ವಲ್ಪ ಉಪ್ಪು, ಬೇಯುವಾಗೇನೆ ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ನಿಮಗೆ ಬೇಕಿದ್ದರೆ ಬಳಸ್ಕೋಬಹುದು. ರುಚಿಗೆ ತಕ್ಕಷ್ಟು ಆ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಅರಿಶಿನ ಬಳಸಿಲ್ಲ, ಇದು ಕಲರು ಬೇರೆ ಆಗಬಾರ್ದು ಅಂದ್ಬಿಟ್ಟು. ನೀವು ಬೇಕಾದರೆ ಅರಿಶಿನ ಹಾಕೋಂಗಿದ್ರೆ ಹಾಕ್ಕೊಳ್ಬೋದು. ಸ್ವಲ್ಪ ಖಾರಕ್ಕೆ ನಾವಿಲ್ಲಿ ಏನೂ ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿಗಳು ಹಾಕಿದಾಗ ಇದು ಕಲರಲ್ಲಿ ಕಾಣಿಸೋದಿಲ್ಲ. ಅದು ಹಾಗಾಗಿ ನಾನು ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ನೆಕ್ಸ್ಟ್ ಈಗ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿನ ಸ್ವಲ್ಪ ಹಾಕೋಣ ಇದಕ್ಕೆ. ಇದನ್ನು ತೆಂಗಿನಕಾಯಿ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಈಗ ಬೀಟ್ರೂಟಲ್ಲಿ ಆಲ್ರೆಡಿ ಆ ಸಿಹಿಯಾದ ಅಂಶ ಇರೋದ್ರಿಂದ ತುಂಬ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹಸಿಯಾಗಿ ತಿಂದ್ರೂ ತುಂಬ ಒಳ್ಳೆಯದಿದು. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟ ತಕ್ಷಣ ಅದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಕೊತ್ತಂಬರಿ ಅಲಂಕಾರಕ್ಕೆ. ಈಗ ಇದು ರೆಡಿಯಾಗಿದೆ. ನೆಕ್ಸ್ಟ್ ಬಂದೀಗ ಹುರುಳಿಕಾಯಿ ಪಲ್ಯ ಮಾಡ್ಕೊಳ್ಳೋಣ. ಹುರುಳಿಕಾಯಿ ಪಲ್ಯ ಮಾಡೋದಕ್ಕೆ ಮೊದಲು ಒಲೆ ಮೇಲೆ ಒಂದು ಬಾಣಲಿ ಇಟ್ಟು, ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಆ್ಯಸ್ ಯೂಶ್ವಲ್ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಜೀರಿಗೆ ಏನಕ್ಕೆ ಬಳಸ್ತೀವಿ ಅಂದರೆ ಸ್ವಲ್ಪ ಪಿತ್ತ ಅಂಶ ಜಾಸ್ತಿ ಇರುತ್ತೆ ಹುರುಳಿಕಾಯಿನಲ್ಲಿ, ಹಾಗಾಗಿ ಸ್ವಲ್ಪ ಉದ್ದಿನ ಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಬೇಳೆಯ ಬಣ್ಣ ಸ್ವಲ್ಪ ಟರ್ನ್ ಆಗಿದ ತಕ್ಷಣ, ಕಂದು ಬಣ್ಣ ಬಂದಿದ ತಕ್ಷಣ ಇದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಇದಕ್ಕೆ ಬೀನ್ಸ್ ಮತ್ತು ಒಣಗಿದ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತೀನಿ.
ಹಾಕಿದ್ರೆ ಒಳ್ಳೆಯದು. ಬೀನ್ಸ್ ಸ್ವಲ್ಪ ಗಟ್ಟಿ ಪದಾರ್ಥ ಆಗಿರೋದ್ರಿಂದ ಸ್ವಲ್ಪ ನೀರು ಹಾಕಿ ಬೇಯಿಸಿದ್ರೆ ಒಳ್ಳೆಯದು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಗಲೇ ಹೇಳ್ದಂಗೆ ಒಂದು 3ರಿಂದ 4 ಮೆಣಸಿನ್ಕಾಯಿನ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ಬೇಯೋದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟುಬಿಟ್ರೆ ಒಂದು 5ರಿಂದ 10 ನಿಮಿಷ ಬಿಟ್ಟಿದ್ದೆ ನಾನು, ಸ್ವಲ್ಪ ಬೆಂದಿದೆ. ಈಗ ಸ್ವಲ್ಪ ಧನಿಯಾ ಪುಡಿ ರುಚಿಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಆದಮೇಲೆ ಈಗ ಸ್ಯಾಲೆಡ್ ಪಕ್ಕದಲ್ಲಿ ಸ್ಯಾಲೆಡ್ ರೆಡಿ ಮಾಡ್ಕೊಳ್ಳೋಣ. ಹುರುಳಿಕಾಯಿ ಬೇಯೋಷ್ಟೊತ್ತಿಗೆ ನೆನೆಸಿಟ್ಟಿದ್ದಂಥ ಕಡಲೆ ಕಾಯಿ ಬೀಜನ ನಾನೀಗ ಸ್ಯಾಲೆಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ವಲ್ಲ, ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು, ಇದಕ್ಕೆ ಬೇಕಾದ್ರೆ ನಿಂಬೆಹಣ್ಣು ಸಹ ನೀವು ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಸೊ ಉಳಿದಂಥ ತೆಂಗಿನಕಾಯಿನ ನಾನು ಈ ಪಲ್ಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಬೀನ್ಸ್ ಪಲ್ಯಕ್ಕೆ ಹಾಕ್ತಾಯಿದ್ದೀನಿ, ಹುರುಳಿಕಾಯಿ ಪಲ್ಯಕ್ಕೆ. ಈಗ ಪಲ್ಯ ರೆಡಿಯಾಗಿದೆ. ಸ್ಟವ್ ಟರ್ನ್ ಆಫ್ ಮಾಡಿ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡಿರೋಂಥ ಪಲ್ಯಗಳೆಲ್ಲ ಒಂದು ಹೊತ್ತಿಗೆ ಆಗೋಷ್ಟು, ಅದಕ್ಕೆ ಸ್ವಲ್ಪ ಸ್ವಲ್ಪ ಪಲ್ಯಗಳನ್ನ ನಾನು ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಡೆಕೋರೇಷನ್ಗೆ, ರುಚಿಗೆ. ಈಗ ಸ್ಯಾಲೆಡ್ಗೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆ ಪ್ಯಾನ್ನ ನಾನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ನಂತರ ಸ್ವಲ್ಪ ಉದ್ದಿನಕಾಳು ಮತ್ತು ಕರಿಬೇವು, ಹೆಚ್ಚಿಟ್ಕೊಂಡಿದ್ದಂಥ ಹಸಿಮೆಣ್ಸಿನ್ಕಾಯಿ, 2 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡಿಬಿಟ್ಟು ಈ ಸ್ಯಾಲೆಡ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಮೇಲೆ ಅಲಂಕಾರಕ್ಕೆ ಕೊತ್ತಂಬರಿ, ಉಳಿದಿದ್ದೆಲ್ಲ ಹಾಕಿದ್ದೀನಿ ಕೊತ್ತಂಬರಿ. ಸೊ ಈ ರೀತಿಯಾಗಿ ನಾನು ಅಡುಗೆನ ರೆಡಿ ಮಾಡಿದ್ದೀನಿ. ಸೊ ಎಲ್ಲ ಎರಡು ರೀತಿಯ ಪಲ್ಯ ಮತ್ತು ಒಂದು ಕೋಸಂಬರಿ ಮತ್ತು ಪಪ್ಪು ಸಾರು, ಮೇನ್ ಕೋರ್ಸ್ ಬಂದು ಪಪ್ಪು ಸಾರು. ಬನ್ನಿ ಈಗ ಸರ್ವ್ ಮಾಡೋಣ.